ಮಹಡಿ ಮೇಲೆ ಅತ್ತೆ ಮನೆ, ಮಹಡಿ ಕೆಳಗೆ ತಾಯಿ ಮನೆ. ಪ್ರಕೃತಿ ಟೌನ್ಶಿಪ್ ನಲ್ಲಿ ಶಾರದಾ ಪ್ರಸಾದ್ ದಂಪತಿಗಳು ಇಂಡಿಪೆಂಡೆಂಟ್ ಆಗಿ ಕಟ್ಟಿಕೊಂಡ G+1 ಮನೆಯದು. ಮನೆ ಮುಂದೆ ಹಚ್ಚನೆಯ ಲಾನ್, ಬಣ್ಣ ಬಣ್ಣದ ಹೂಗಿಡಗಳ ಜೊತೆ ಅಂದವಾಗಿರುತ್ತೆ. ಆ ಹೂಗಿಡಗಳ ಮಧ್ಯದಲ್ಲಿರುವ ಕುರ್ಚಿಯಲ್ಲಿ ಶಾರದಾ ಪ್ರಸಾದ್ ಅವರು ಕೂತ್ಕೊಂಡು ತಮ್ಮ ಸೊಸೆ ಅನಾಮಿಕಳ ತವರಿನವರ ಬಗ್ಗೆ ಮಾತಾಡ್ತಾ ಇರ್ತಾರೆ. Anamika ಅವರಿಗಾಗಿ ಟೀ ತಗೊಂಡು ಬಾಗಿಲ ಹತ್ರ ಬರ್ತಾಳೆ. ತಮ್ಮ ತಾಯಿ ತಂದೆ ಬಗ್ಗೆ ಅತ್ತೆ ಮಾವಂದಿರು ಮಾತನಾಡುವುದನ್ನು ಕೇಳಿ ಬಾಗಿಲ ಹತ್ರನೇ ನಿಂತಾಳೆ. ಸೊಸೆಯನ್ನು ಗಮನಿಸದೆ, ನಾನು ಹೇಳಿದ ಹಾಗೆ ಮಾಡೋಣ ಶಾರದಾ. ನನಗಿಷ್ಟ ಇಲ್ಲ ರೀ. ಹಾಗಂದ್ರೆ ಹೇಗೆ ಶಾರದಾ? ಅನಾಮಿಕಳ ಅಮ್ಮ ಅಪ್ಪ ಅಂದ್ರೆ ಯಾರು? ನಮ್ಮ ಬೀಗರೇ ಅಲ್ವಾ? ನಾವು ಇಲ್ಲಿರುವಾಗ ಅವರು ಬೇರೆ ಮನೆಯಲ್ಲಿ ಬಾಡಿಗೆಗಿರೋದೇನ್ ಚೆನ್ನಾಗಿರುತ್ತೆ ಹೇಳು? ಅದಕ್ಕೆ ಸೊಸೆಯ ತಂದೆ ನನಗೆ ಫೋನ್ ಮಾಡಿ ವಿಷಯ ಹೇಳ್ತಾಳೆ, ನಾನು ನಮ್ಮನೆಗೆ ಬಾ ಅಂತ ಹೇಳಿದೀನಿ. ಸಾಯಂಕಾಲದವರೆಗೂ ಇಲ್ಲಿಗೆ ಬರಬಹುದು. ಎಷ್ಟು ಬೀಗರಾದ್ರೂ ಎಲ್ಲಿರ್ಬೇಕಾದವರು ಅಲ್ಲೇ ಇರ್ಬೇಕು, ಅದೇ ಎಲ್ರಿಗೂ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ರೀ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನೀನ್ ಹೇಳೋದು ನನ್ಗೆ ಅರ್ಥವಾಗಿದೆ ಶಾರದಾ, ಹಾಗೆ ನಾನ್ ಹೇಳೋದು ಕೂಡ ಅರ್ಥ ಮಾಡ್ಕೋ. ಸ್ವಲ್ಪ ಕಾಲ ನಮ್ಮನೆಯಲ್ಲಿದ್ದು ಕೈಲಾದ ಕೆಲ್ಸ ಮಾಡ್ಕೋತಾರೆ, ಆ ನಂತರ ನಾನೇ ಟೈಮ್ ನೋಡ್ಕೊಂಡು ಮತ್ತೊಂದು ಮನೆಗೆ ಹೋಗಿ ಅಂತ ಹೇಳ್ತೀನಿ ಕಣೆ ಶಾರದಾ. ನಮ್ಮನೇಲಿ ಆ ಸ್ವಲ್ಪ ಕಾಲವಾದ್ರೆ ಎಲ್ಲಿರ್ತಾರೆ? ಮಾಡಿ ಮೇಲೆ ನಾವಿರ್ತೀವಿ, ಮಾಡಿ ಕೆಳಗೆ ಅವ್ರಿರ್ತಾರೆ. ಓಹೋ, ಮಾಡಿ ಮೇಲೆ ಅತ್ತೆ ಮನೆ, ಮಾಡಿ ಕೆಳಗೆ ತವರಿನ ಮನೆ, ಭಲೆ ಚೆನ್ನಾಗಿದೆ. ಈ ವಿಷಯ ಸೊಸೆಗೆ ಗೊತ್ತಾ? ಗೊತ್ತಿಲ್ಲ ಶಾರದಾ, ಹೇಳ್ಬಾರ್ದು ಅಂತ ಭಾವನವರು ಮಾತ್ ತಗೊಂಡಿದ್ದಾರೆ ಎಂದು ಹೇಳುತ್ತಿರುವ ಮಾತುಗಳನ್ನು ಕೇಳುತ್ತಾಳೆ Anamika. ಅಮ್ಮ ಅಪ್ಪ ಊರಿಂದ ಇಲ್ಲಿಗ್ ಬರೋದಂದ್ರೇನು, ಬಂದು ಇಲ್ಲಿರೋದಂದ್ರೇನು, ಅದು ಕೂಡ ನನಗೆ ಹೇಳ್ಬಾರ್ದು ಅಂತ ಮಾತು ಕೂಡ ತಗೊಳ್ಳೋದಂದ್ರೇನು? ನಿಜಕ್ಕೂ ನನ್ಗೆ ತಿಳಿಯದೆ ಏನ್ ನಡೀತಾ ಇದೆ? ಮೊದಲೇ ನಮ್ಮಮ್ಮನ ಬಾಯಿ ಚೆನ್ನಾಗಿಲ್ಲ, ಇದ್ದದ್ದು ಇಲ್ಲದ್ದು ಹೇಳ್ಬಿಟ್ಟು ಊರೆಲ್ಲ ಜಗಳ ಮಾಡಿಸ್ತಾ ಇರ್ತಾಳೆ. ಈಗ ಇಲ್ಲಿಗೆ ಬಂದು ನನ್ ಸಂಸಾರದಲ್ಲಿ ಏನ್ ಜಗಳ ಮಾಡಿಸ್ತಾಳೆ ಏನೋ ಎಂದು ಅಂದುಕೊಂಡು ಕ್ಷಣ ಕೂಡ ತಡ ಮಾಡದೆ ಬಾಗಿಲ ಹತ್ತಿರದಿಂದ ಚಕಚಕ ಶಾರದ ದಂಪತಿಗಳ ಹತ್ರ ಬರ್ತಾಳೆ. ಅತ್ತೆ ಮಾವಯ್ಯ ಟೀ ತಗೊಳ್ಳಿ ಎಂದು ಹೇಳಿ ಅವರಿಗೆ ಕೊಡುತ್ತಾಳೆ. ಅವರು ಟೀ ಕುಡಿತಾ ಇರ್ತಾರೆ. ಅತ್ತೆ, ಟೀ ಕುಡಿದು ಕಪ್ಪು ಇಲ್ಲೇ ಇಡಿ, ನಾನು ಮತ್ತೆ ಬಂದು ತಗೋತೀನಿ ಬಿಡಿ. ಸರಿ ಕಣೆ ಸೊಸೆ ಎಂದು ಶಾರದಾ ಹೇಳುತ್ತಾಳೆ. Anamika ಅಲ್ಲಿಂದ ಕಿಚನ್ ಒಳಗೆ ಬರ್ತಾಳೆ. ತನ್ನ ತಂದೆಗೆ ಫೋನ್ ಮಾಡ್ತಾಳೆ. ಆಗ ಅವಳ ತಂದೆ ರಾಜಯ್ಯ ಊರಿನಲ್ಲಿರುವ ಮಣ್ಣಿನ ಮನೆಯಲ್ಲಿ ಹೆಂಡತಿ ಸುಜಾತಳ ಮೇಲೆ ಅರ್ಚ್ತಾ ಇರ್ತಾನೆ. ಇದ್ದುದು ಎಲ್ಲದು ಒಬ್ಬರ ಮೇಲೆ ಒಬ್ಬರಿಗೆ ಚಾಡಿ ಹೇಳಿ ಜಗಳವಾಡಿಸ್ದೆ. ಈಗ ನೋಡು, ನಾವು ಊರ್ ಬಿಟ್ಟು ಹೋಗೋ ಹಾಗೆ ಪರಿಸ್ಥಿತಿ ಬಂದಿದೆ. ನನ್ನನ್ನ ಕ್ಷಮಿಸ್ಬಿಡಿ, ಎಷ್ಟು ಹದ್ದಲ್ಲಿ ಇರೋಣ ಅಂತಂದ್ರು ನನ್ ಮನಸ್ಸು ಸಮಾಧಾನವಾಗಿರಲ್ಲ, ನನ್ ಬಾಯಂತೂ ಹದ್ದಲ್ಲೇ ಇರಲ್ಲ. ಅದಕ್ಕೆ ಹೀಗೆ ನಡೀತು. ಊರು ಊರೆಲ್ಲ ನಾವ್ ಯಾವಾಗ ಈ ಮನೇನ ಈ ಊರನ್ನ ಬಿಟ್ಟು ಹೋಗ್ತೀವೋ ಅಂತ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇದ್ದಾರೆ. ಈಗಿಂದೀಗ ನಾವು ಊರನ್ ಬಿಟ್ಟು ಎಲ್ಲಿಗೆ ಹೋಗೋಣ ಹೇಳಿ? ಮತ್ತೆ ನೀನು ಮಾಡಿದ ಘನ ಕಾರ್ಯ ಆಗಿದೆ ಸುಜಾತ. ನಿನ್ನೆ ಪಂಚಾಯಿತಿ ಇಟ್ಟು ಸರ್ಪಂಚ್ ಅವರು ಹೇಳ್ತಲೇ ಸಿಟಿಯಲ್ಲಿರುವ ಭಾವನವರಿಗೆ ಫೋನ್ ಮಾಡಿ ವಿಷಯ ಹೇಳಿದೆ. ಅವರು ಬಾ ಅಂತ ಹೇಳಿದ್ದಾರೆ. ಈಗ ನಾವು ಮಗಳ ಅತ್ತೆ ಮನೆಗೆ ಹೋಗೋಣ.
ಅಣ್ಣಯ್ಯ ಅತ್ತಿಗೆ ಎಷ್ಟು ಒಳ್ಳೆಯವರು ಅಲ್ವೇನ್ರಿ? ಸುಜಾತ, ನಾನ್ ಹೇಳೋದು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ಈಗ ನಾವು ಹೋಗ್ತಾ ಇರೋದು ಮಗಳ ಅತ್ತೆ ಮನೆಗೆ. ಅಲ್ಲಿ ನೀನು ನಿನ್ನ ಬಾಯಿನ ಹಿಡಿತದಲ್ಲಿ ಇಟ್ಕೊಳ್ದೇ ಇದ್ರೆ ನಮ್ಮ ಮಗಳ ಸಂಸಾರಕ್ಕೆ ಅಷ್ಟು ಒಳ್ಳೇದಲ್ಲ. ಹದ್ದು ಮೀರಿದ್ರೆ ತಂಗಿ ಮಗಳನ್ನ ನಮ್ ಜೊತೆಗೆ ಕಳಿಸ್ತಾಳೆ. ಗೊತ್ತು ಗೊತ್ತು, ನನ್ ಮಗಳ ಸಂಸಾರದಲ್ಲಿ ನಾನೇ ಬೆಂಕಿ ಸುರಿತೀನ ಹೇಳಿ ಬಹಳ ಕಡಿಮೆ ಮಾತಾಡ್ತೀನಿ. ಅತ್ತಿಗೆಗೆ ಕಾಣದ ಹಾಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ನಮ್ ಕೊಟ್ಟ ರೂಮಲ್ಲೇ ಇರ್ತೀನಿ, ನನ್ನನ್ನ ನಂಬಿ ಎಂದು ಹೇಳುತ್ತಾ ಇರುವಾಗಲೇ ರಾಜಯ್ಯನ ಸೆಲ್ ಫೋನ್ ಮೊಳಗುತ್ತದೆ. ನಂಬರ್ ನೋಡಿ ಮಗಳು ಫೋನ್ ಮಾಡ್ತಾ ಇದ್ದಾಳೆ. ಸುಜಾತ, ನೀನೇನು ಮಾತಾಡ್ಬೇಡ ಎಂದು ಸುಜಾತಂಗೆ ಹೇಳಿ ಫೋನಲ್ಲಿ ಹೇಳುತ್ತಾಯಿ, ಅಪ್ಪ ನಿಮ್ಮನ್ನ ಊರಿನಿಂದ ಓಡಿಸ್ತಾ ಇದ್ದಾರಾ? ತಿಳಿದು ಹೋಯ್ತ ತಾಯಿ, ಅದೆಲ್ಲ ನಿಮ್ಮಮ್ಮ ಮಾಡಿದ ಘನ ಕಾರ್ಯಮ್ಮ. ಅಮ್ಮ ಮಾಡಿದ್ರು ನೀನ್ ಮಾಡಿದ್ರು, ನಮ್ಮ ಅತ್ತೆ ಮನೆಗೆ ಮಾತ್ರ ಬರ್ಬೇಡಿಯಪ್ಪ ಎಂದು ಮಗಳು ಹೇಳುತ್ತಲೇ ರಾಜಯ್ಯನ ಕಣ್ಣಿನಿಂದ ಕಣ್ಣೀರು ಬರುತ್ತೆ. ಅದೇನ್ ತಾಯಿ ಹಾಗಂತೀಯ? ನಿಮ್ಮಮ್ಮನ ನೀನೇ ಅರ್ಥ ಮಾಡ್ಕೋಬೇಕಲ್ಲ. ಅರ್ಥ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಮ್ಮ ಅತ್ತೆ ಮನೆಗೆ ಬರ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಚೆನ್ನಾಗೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳಮ್ಮ. ನಂಗೆ ಅಮ್ಮನ ಮಾತಿನ ಮೇಲೆ ನಂಬಿಕೆ ಇಲ್ಲಪ್ಪ. ಊರಿನವರೇ ನಿಮ್ಮನ್ನ ಓಡಿಸ್ತಾ ಇದ್ದಾರೆ ಅಂದ್ರೆ ಅಮ್ಮ ಎಷ್ಟು ಚಾಡಿ ಹೇಳಿ ಜಗಳವಾಡಿಸ್ತಾ ಇದ್ದಾಳು ಅಂತ ನನಗೆ ಅರ್ಥವಾಗ್ತಾ ಇದೆ. ದಯವಿಟ್ಟು ನನ್ನ ಅತ್ತೆ ಮನೆಗೆ ಮಾತ್ರ ಬರ್ಬೇಡಿ ಅಪ್ಪ. ನೀನು ಏನಕ್ಕೆ ಬರ್ಬೇಡ ಅಂತ ಹೇಳ್ತಾ ಇದೀಯಾ ನನ್ಗೆ ಅರ್ಥವಾಗಿದೆ ತಾಯಿ. ಆದ್ರೆ ನನ್ ಮಾತು ಕೂಡ ಸ್ವಲ್ಪ ಕೇಳು, ನನ್ನ ದುಃಖನ್ ಕೂಡ ಅರ್ಥ ಮಾಡ್ಕೋ ತಾಯಿ. ಎಷ್ಟು ಅರ್ಥ ಮಾಡ್ಕೊಂಡ್ರು ಅಮ್ಮನಲ್ಲಿ ಬದಲಾವಣೆ ಮಾತ್ರ ಬರಲ್ಲ ಅಪ್ಪ. ಇಲ್ಲ ತಾಯಿ, ನಿಮ್ಮ ಅಮ್ಮನೇ ಮಾತಾಡ್ತಾಳೆ ಎಂದು ಫೋನನ್ನು ಸುಜಾತಂಗೆ ಕೊಡ್ತಾನೆ ರಾಜಯ್ಯ. ಇಲ್ಲಿ ನೋಡು ತಾಯಿ, ನಿಮ್ಮ ಅಪ್ಪನ ಮೇಲೆ ಪ್ರಮಾಣ ಮಾಡಿ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಅಲ್ಲಿಗೆ ಬಂದ ಮೇಲೆ ನಿನ್ ಮೇಲೆ ನಿಮ್ಮ ಅತ್ತೆಗೆ, ನಿಮ್ಮ ಅತ್ತೆ ಮೇಲೆ ನಿಂಗೆ ಚಾಡಿ ಹೇಳ್ಬಿಟ್ಟು ಇಬ್ಬರಿಗೂ ಎಂತ ಜಗಳನ್ನು ಮಾಡ್ಸಲ್ಲಮ್ಮ. ನಮ್ಗೆ ಯಾವ ರೂಮ್ ಕೊಡ್ತಾರೋ ಆ ರೂಮ್ ಇಂದ ಹೊರಗೆ ಬರಲ್ಲ, ಆ ರೂಮಲ್ಲೇ ಇರ್ತೀನಿ ಎಂದು ತಾಯಿ ಸುಜಾತ ನಂಬಿಕೆಯಿಂದ ಹೇಳುತ್ತಲೇ Anamika ಕೂಡ ಸ್ವಲ್ಪ ನಂಬುತ್ತಾಳೆ. ಫೋನ್ ಅಪ್ಪನ್ ಕೊಡು ಎಂದು ಹೇಳುತ್ತಲೇ ಸುಜಾತ ಫೋನನ್ನು ರಾಜಂಗೆ ಕೊಡ್ತಾಳೆ. ಸರಿ ಬಿಡು ಅಪ್ಪ, ಜಾಗೃತಿಯಾಗಿ ಬನ್ನಿ ಮತ್ತೆ ಎಂದು ಫೋನ್ ಇಟ್ಬಿಟ್ಟು ಪಕ್ಕಕ್ಕೆ ನೋಡ್ತಾಳೆ. ಅಷ್ಟೇ, ಅತ್ತೆ ಶಾರದ ಕಾಣಿಸುತ್ತಾಳೆ ಭಯದಿಂದ. ಅದು ಅತ್ತೆ, ಭಯಪಡ್ಬೇಡ ಸೊಸೆ, ಚಾಡಿಗಳ ರಾಣಿ ಹಾಗೆ ಹೆಸರು ತಂದ ನಿಮ್ಮಮ್ಮನೇ ಸ್ವಯಂವಾಗಿ ನಮ್ ಮನೆಗೆ ಬರ್ತಾ ಇದ್ದಾಳಲ್ಲ, ಬರ್ಲಿ ಬಿಡು, ಅವಳಿಗೆ ಬುದ್ಧಿ ಹೇಳಿ ಬದಲಾಯಿಸೋಣ. ನಿಮ್ಮಮ್ಮ ನಿನ್ ಬಗ್ಗೆ ಏನ್ ಚಾಡಿ ಹೇಳಿದ್ರು ನಾನು ಮಾತ್ರ ನಂಬಲ್ಲ. ನಾನು ಕೂಡ ಅಷ್ಟೇ ಅತ್ತೆ, ನಿಮ್ ಬಗ್ಗೆ ನಮ್ಮಮ್ಮ ಏನ್ ಹೇಳಿದ್ರು ನಾನಂತೂ ನಂಬಲ್ಲ. ಆದ್ರೆ ನಂಬಿದ ಹಾಗೆ ಮಾತ್ರ ನಟಿಸ್ತೀನಿ. ಆಗ್ಲೇ ನಮ್ಮಮ್ಮನ ಮನಸ್ಸು ಸಮಾಧಾನವಾಗುತ್ತೆ, ನಿದ್ರೆ ಬರುತ್ತೆ. ನಾನ್ ಹೇಳಿದ ಹಾಗೆ ಮಾಡಿದ್ರೆ ನಿಮ್ಮಮ್ಮ ದಾರಿಗೆ ಬರ್ತಾಳೆ ಸೊಸೆ. ಇದ್ದದ್ದು ಇಲ್ಲದ್ದು ಚಾಡಿ ಹೇಳೋದಲ್ಲ, ನಿಜಕ್ಕೂ ಬಾಯಿನೇ ತೆಗಿಯಲ್ಲ, ಅಷ್ಟೆಲ್ಲ ಭಯಪಟ್ಟು ಹೋಗ್ತಾಳೆ. ಹೇಳಿ ಅತ್ತೆ, ಹಾಗೆ ಮಾಡೋಣ. ಏನ್ ಮಾಡಿದ್ರು ನಮ್ಮಮ್ಮಂಗೆ ಏಟು ತಗಲಬಾರ್ದು, ಆದ್ರೆ ಅವಳಿಗಿರುವ ಚಾಡಿ ರೋಗ ಮಾತ್ರ ಹೊರಟೋಗ್ಬೇಕು. ಹಾಗೆ ಸೊಸೆ, ಅಂದ್ರೆ ನಾನ್ ಹೇಳೋದನ್ ಕೇಳು. ಚಾಡಿ ಹೇಳೋದಕ್ಕೆ ನಮ್ಮ ಹತ್ರ ಬರ್ತಾಳೆ ಅಂತ ಅರ್ಥವಾಗುತ್ತಲ್ಲ, ಆಗ ನೀನು ಅತ್ತೆ ನಮ್ಮಮ್ಮ ಬಂದಿದ್ದಾಳೆ, ಆ ಸೂಜಿ ದಾರ ಇಲ್ಲಿ ತಗೊಂಬನ್ನಿ ಅಂತ ಗಟ್ಟಿಯಾಗಿ ಅನ್ಬೇಕು. ಆಗ ನಾನ್ ಸರಿ ಸೊಸೆ ಅಂತೀನಿ, ದಾರ ಸೂಜಿ ತಗೊಂಬರ್ತೀನಿ. ಮತ್ತೆ ನಿಮ್ ಹತ್ರ ಬಂದಾಗ ನಾನು ಕೂಡ ಹಾಗೆ ಅಂತೀನಿ Anamika. ಸೊಸೆ, ನಿಮ್ಮಮ್ಮ ಬಂದು ಮಾತಾಡ್ತಾ ಇದ್ದಾಳೆ, ಆ ಸೂಜಿ ದಾರವನ್ನು ತಗೊಂಬ ಅಂತ ಕೂಗ್ತೀನಿ, ಆಗ ನೀನು ತಗೊಂಬ. ಸೂಜಿ ದಾರದಿಂದ ಅತ್ತೆ ಸೊಸೆಯರು ಸೇರಿ ನನ್ನ ಬಾಯಿನ ಹೊಲಿತಾರೆ ಅಂತ ಭಯಪಟ್ಟು ಹೋಗ್ತಾಳೆ ನಿಮ್ಮಮ್ಮ. ಹೂ ಆರೇವಾ ಅತ್ತೆ, ನಿಮ್ಮ ಐಡಿಯಾ ಹಿಡಿಸಿದೆ, ಹಾಗೆ ಮಾಡೋಣ ಎಂದು Anamika ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸಾಯಂಕಾಲವಾಗುತ್ತಾ ಇರುವಾಗ ರಾಜಯ್ಯ ಸುಜಾತರು ಸಾಮಾನು ತಗೊಂಡು ಶಾರದಾ ಅವರ ಮನೆಗೆ ಬರ್ತಾರೆ. ಶಾರದಾ ದಂಪತಿಗಳು Anamika ಅಭಿಮಾನದಿಂದ ಮಾತಾಡಿಸ್ತಾರೆ. ಆ ದಿನ ರಾತ್ರಿ ಎಲ್ಲರೂ ಸೇರಿ ಊಟ ಮಾಡ್ತಾರೆ. ಭಾವನವ್ರೆ, ನೀವು ತಂಗಿ ಕೆಳಗೇರಿ, ನಾವು ಮೇಲಿರ್ತೀವಿ. ಕಷ್ಟ ಕೊಡ್ತಾ ಇರೋದಕ್ಕೆ ಏನು ಅಂದ್ಕೋಬೇಡಿ ಭಾವನವ್ರೆ. ಅಂತಹದ್ದೇನೂ ಇಲ್ಲ ಭಾವ, ಪ್ರಶಾಂತವಾಗಿ ಮಲ್ಕೊಳ್ಳಿ ಎಂದು ಮಾಡಿ ಮೇಲೆ ಹೋಗಿ ಅವರ ಬೆಡ್ರೂಮ್ ಅಲ್ಲಿ ಅವರು ಮಲ್ಕೋತಾರೆ. Anamika ರಮೇಶರು ಮಕ್ಕಳು ಅವರ ಬೆಡ್ರೂಮ್ ಅಲ್ಲಿ ಮಲ್ಕೋತಾರೆ. ಇನ್ನು ಮಹಡಿ ಕೆಳಗಿರುವ ರೂಮಿನಲ್ಲಿ ರಾಜಯ್ಯ ಸುಜಾತ ಮಲಗಿರ್ತಾರೆ. ಮಾರನೇ ದಿನ ಲಾನ್ ನಲ್ಲಿರುವ ಗಿಡಕ್ಕೆ ನೀರು ಹಾಕ್ತಾ ಇರುವ ಶಾರದಾಳ ಹತ್ರಕ್ಕೆ ಸುಜಾತ ಬರ್ತಾಳೆ. ಮಾತುಗಳನ್ನು ಸೇರಿಸ್ತಾಳೆ. ಅತ್ಗೆ, ನಮ್ ಮಗಳು Anamika ನಮ್ ಮನೆಗೆ ಬಂದಾಗ ಎಂದು ಹೇಳುತ್ತಿರುವ ಸುಜಾತಳ ಮಾತನ್ನು ಅರ್ಥ ಮಾಡಿಕೊಂಡು ಶಾರದಾ ಕಿಚನ್ ನಲ್ಲಿರುವ ಸೊಸೆ ಅನಾಮಿಕಳಿಗೆ ಕೇಳಿಸುವ ಹಾಗೆ, ಅಮ್ಮ ಸೊಸೆ, ನಿಮ್ಮ ಅಮ್ಮ ಬಂದಿದ್ದಾಳೆ, ಆ ಸೂಜಿ ದಾರ ತಗೊಂಡ್ ಬಾ ಅಮ್ಮ ಎಂದು ಗಟ್ಟಿಯಾಗಿ ಅರಚುತ್ತಾಳೆ ಶಾರದಾ. ಅಷ್ಟೇ, ಸೂಜಿ ದಾರ ಏನಕ್ಕೋ ಎಂದು ಅರ್ಥ ಮಾಡಿಕೊಂಡು ಸುಜಾತ, ಅಯ್ಯೋ ಅತ್ಗೆ, ನಾನು ಈ ದಿನ ಹಲ್ಲುಜ್ಜೋದು ಮರ್ತೋಗಿದ್ದೀನಿ, ಅಲ್ಲಿ ನೋಡಿ ಈಗಲೇ ಬರ್ತೀನಿ, ಮಗಳಿಗೆ ತನ್ ಕೆಲ್ಸ ತಾನು ಮಾಡ್ಕೋ ಅಂತ ಹೇಳಿ ಎಂದು ಹೇಳಿ ಚಕಚಕ ಸುಜಾತ ಮಹಡಿ ಕೆಳಗಿರುವ ರೂಮಿನೊಳಗೆ ಹೊರಟೋಗುತ್ತಾಳೆ. ಅದನ್ನು ನೋಡಿ ಚಾಡಿ ಹೇಳೋದಕ್ಕೆ ಬಂದ್ಲು, ಸೂಜಿ ದಾರ ಅಂತಲೇ ಓಡಿ ಹೋದ್ಲು ಎಂದು ನಗುತ್ತಾಳೆ. ಮತ್ತೊಂದು ದಿನ ಕಿಚನ್ ನಲ್ಲಿ ಅಡುಗೆ ಮಾಡ್ತಾ ಇರುವ ಮಗಳು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅಡುಗೆ ಬಗ್ಗೆ ಮಾತನಾಡ್ತಾ ಚಾಡಿಗಳು ಹೇಳೋದಕ್ಕೆ ಶುರು ಮಾಡ್ತಾಳೆ. ಅಷ್ಟೇ, Anamika ತಾಯಿಗೆ ಮತ್ತೊಂದು ಅವಕಾಶ ಕೊಡದೆ, ಅತ್ತೆ ನಮ್ಮಮ್ಮ ಕಿಚನ್ ನಲ್ಲಿರುವ ನನ್ನ ಹತ್ರಕ್ಕೆ ಬಂದಿದ್ದಾಳೆ, ಆ ಸೂಜಿ ದಾರ ಹೀಗೆ ತಗೊಂಬನ್ನಿ ಎಂದು ಗಟ್ಟಿಯಾಗಿ ಶಾರದಳಿಗೆ ಕೇಳಿಸುವ ಹಾಗೆ ಅರ್ಚ್ತಾಳೆ. ಅಷ್ಟೇ, ಸುಜಾತ ಭಯಪಡ್ತಾ, ಏನ್ ಸೂಜಿ ದಾರನೇ ತಾಯಿ, ಅಲ್ಲಿ ಅತ್ತೆ ಇಲ್ಲಿ ಸೊಸೆ, ಸೂಜಿ ದಾರ ಅಂತ ನನ್ನನ್ನ ಭಯಪಡಿಸ್ತಾ ಇದ್ದೀರಾ, ಮಾತಾಡದೇ ಇರೋ ಹಾಗೆ ಮಾಡ್ತಾ ಇದ್ದೀರಾ ಎಂದು ಸುಜಾತ ಅಲ್ಲಿಂದ ಓಡಿ ತನ್ನ ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಅತ್ತೆ ಶಾರದಾ ಕಿಚನ್ ಹತ್ರ ಬರ್ತಾಳೆ. ಎಲ್ಲಿ ಸೊಸೆ ನಿಮ್ಮಮ್ಮ? ನೀವು ಹೇಳಿದ ಹಾಗೆ ಸೂಜಿ ದಾರ ಸೂತ್ರ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ನಗುತ್ತಾ ಆನಂದದಿಂದ ಇರುತ್ತಾರೆ. ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ. ಹಳ್ಳಿಯಲ್ಲಿರುವ ಮಣ್ಣಿನ ಮನೆಯಲ್ಲಿ 30 ವರ್ಷದಿಂದ ಸಂಸಾರ ಮಾಡಿಕೊಳ್ತಾ ಇರುವ ಶಾರದಾ ದೇವರಿಗೆ ದೀಪವಿಡುತ್ತಾ ಇರುವಾಗ ಸ್ನಾನ ಮಾಡಿಕೊಂಡು ಒಗೆದ ಬಟ್ಟೆಗಳನ್ನು ಹಾಕಿಕೊಂಡ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಇಬ್ಬರು ದೇವರನ್ನು ನೋಡುತ್ತಾ ಕೈ ಮುಗಿಯುತ್ತಾರೆ. ಶಾರದಾ ಮಾತ್ರ ದೀನವಾಗಿ ಮುಖವಿಡ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಏನ್ ಶಾರದಾ ಇದು, ಬೆಳಿಗ್ಗೆನೆ ಎದ್ದೆ, ಹಿತ್ತಲಿನಲ್ಲಿರುವ ಕೊಟ್ಟಿಗೆಯಿಂದ ಸಗಣಿ ತಂದು ನೀರ್ ಚೆಲ್ದೆ, ಬಣ್ಣ ಬಣ್ಣದ ರಂಗೋಲಿ ಇಟ್ಟಿದ್ಯಾ, ತಲೆಯೆಲ್ಲ ಸ್ನಾನ ಮಾಡ್ಕೊಂಡು ದೀಪ ಕೂಡ ಇಟ್ಟಿದ್ಯಾ, ಕೈ ಮುಗಿಯುತ್ತಾ ಮುಖ ಮಾತ್ರ ಯಾಕೆ ಅಷ್ಟು ದೀನವಾಗಿಟ್ಟಿದ್ಯಾ ಎಂದು ಪ್ರಸಾದ್ ಕೇಳುತ್ತಲೇ ಶಾರದ ಕೋಪದಿಂದ ನೋಡುತ್ತಾ ವ್ಯಂಗ್ಯವಾಗಿ, ಆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಪಟ್ಟಣದಿಂದ ಬರ್ತಾ ಇದ್ದಾಳಲ್ಲ, ಆ ಸಂತೋಷ ಹಿಡಿಲಾರ್ದೆ ಹೀಗೆ ದೀನವಾಗಿ ಮುಖವಿಟ್ಟಿದ್ದೀನಿ. ಮತ್ತು ಅಷ್ಟೊಂದು ವ್ಯಂಗ್ಯ ಬೇಡ ಶಾರದಾ. ನೀನು ಒಪ್ಕೊಂಡ್ರು ಒಪ್ಕೊಳ್ದೆ ಇದ್ರುನು ಪಟ್ಟಣದಲ್ಲಿ ನಮ್ಮ ಮಗ ಮದುವೆ ಮಾಡ್ಕೊಂಡ ಸಾಫ್ಟ್ವೇರ್ ಸೊಸೆ ನಿಜವಾಗಿಯೂ ಸಂಪ್ರದಾಯಬದ್ಧಳಂತೆ. ಈ ಮನೆ ಸೊಸೆಯಾಗಿ ಮಾಡಬೇಕಾದ ಕೆಲಸವೆಲ್ಲ ಮಾಡ್ತಾಳಂತೆ ಶಾರದಾ. ಹಾಗಂತ ಮಗ ನಂಗ್ ಕೂಡ ಹೇಳಿದರಿ, ನನಗ್ ಗೊತ್ತಲ್ಲ, ನಾನು ಯಾವುದು ಕೂಡ ಕಣ್ಣಾರೆ ನೋಡದೆ ನಂಬಲ್ಲ ಅಂತ. ಅದಕ್ಕೆ ಅಲ್ವಾ ಶಾರದಾ ಸಾಫ್ಟ್ವೇರ್ ಸೊಸೆನ ಕರ್ಕೊಂಡು ಮಗ ಬರ್ತಾ ಇದ್ದಾನೆ. ಈಗಲಾದ್ರೂ ನನ್ನ ದಿಗಿಲಿಗೆ ಕಾರಣವೇನೋ ನಿಮ್ಗೆ ಅರ್ಥವಾಗಿದೆ ಅಲ್ಲ, ಸಾಕು ನಂಗೆ. ನನಗೆ ಮಾತ್ರ ಬಲೆ ಸಂತೋಷವಾಗಿದೆ ಶಾರದಾ. ದೇವರೇ, ನನ್ ಮಗ ಬೆಳಿಬೇಕು ಅಂತ ಪಟ್ನಕ್ ಕಳಿಸ್ದೆ. ಅಲ್ಲಿ ಅವನು ಸಾಫ್ಟ್ವೇರ್ ಕೆಲಸ ಮಾಡ್ಕೊಂತ ತನ್ ಜೊತೆ ಕೆಲಸ ಮಾಡುವ ಸಾಫ್ಟ್ವೇರ್ ಹುಡುಗಿ ಅನಾಮಿಕಳನ್ನ ಮದುವೆ ಮಾಡ್ಕೊಂಡಿದ್ದಾನೆ. 2-3 ದಿನದಲ್ಲಿ ಇಲ್ಲಿಗೆ ಕರ್ಕೊಂಡ್ ಬರ್ತಾ ಇದ್ದಾನೆ. ಮೊದಲೇ ಪಟ್ಟಣದ ಹುಡುಗಿ, ಮೇಲಾಗಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದ್ದಾಳೆ. ಈ ಹಳ್ಳಿಯ ಪದ್ಧತಿ ಏನೂ ಗೊತ್ತಿಲ್ಲ. ಇನ್ನು ನನ್ನ ಕಷ್ಟನ ನೀನೇ ಅರ್ಥ ಮಾಡ್ಕೋಬೇಕು ತಂದೆ. ನನ್ನ ಸಾಫ್ಟ್ವೇರ್ ಸೊಸೆ ಇಲ್ಲಿ ಇರುವವರೆಗೂ ನನಗೆ ಸ್ವಲ್ಪ ಶಕ್ತಿನ ಸಹನೆಯನ್ನ ಕೊಡ್ಬೇಕು ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ನೀನು ಅಷ್ಟೆಲ್ಲ ಭಯಪಡ್ಬೇಡ ಶಾರದಾ, ಮಗನ ಮಾತಿನ ಮೇಲೆ ನಂಬಿಕೆ ಇಡು. ನಂಬಿಕೆನಾ ಮಗನ್ ಮಾತಿನ ಮೇಲ? ನನಗಿಲ್ಲ ರೀ. ಮೊನ್ನೆವರೆಗೂ ಅಮ್ಮ ನಾನ್ ನಿನ್ ಮಗ, ನೀನ್ ತೋರ್ಸಿದ ಹುಡುಗಿನೇ ಮದುವೆ ಮಾಡ್ಕೋತೀನಿ ಅಂತಂದ. ಈಗ ಏನ್ ಮಾಡಿದನೋ ನಿಮಗ್ ಗೊತ್ತಲ್ಲ. ಅದಕ್ಕೆ ನನ್ ಮಗನ ಮಾತಿನ ಮೇಲೆ ನಂಬಿಕೆ ಹೊರಟೋಗಿದೆ. ನಾನು ಮಗನ ಮಾತನ್ನ ನಂಬಲ್ಲ ರೀ. ಶಾರದಾ, ಮಗ ಯಾವ ಪರಿಸ್ಥಿತಿಯಲ್ಲಿ ಸಾಫ್ಟ್ವೇರ್ ಅನಾಮಿಕಳನ್ನ ಮದುವೆ ಮಾಡ್ಕೊಂಡಿದ್ದಾನೋ ಅಂತ ಹೇಳುವ ಅವಕಾಶ ಕೂಡ ನೀನು ಅವನಿಗೆ ಕೊಟ್ಟಿಲ್ವಲ್ಲ. ಇಲ್ಲಿಗೆ ಬಂದ ಮೇಲೆ ಕೂಡ ಮಗನಿಗೆ ಅವಕಾಶ ಕೊಡಲ್ಲ ರೀ. ನನ್ ಮಾತು ಬೇಡ ಅಂತ ಸಾಫ್ಟ್ವೇರ್ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಕ್ಕೆ ನನ್ನ ಮನಸ್ಸು ಎಷ್ಟು ದುಃಖ ಪಡ್ತಾ ಇದೆಯೋ ನಿಮ್ಗೆ ಅರ್ಥವಾಗಲ್ಲ ಬಿಡಿ. ನಿನ್ನ ದುಃಖನ ಸಾಫ್ಟ್ವೇರ್ ಸೊಸೆ Anamika ಬಂದು ದೂರ ಮಾಡ್ತಾಳೆ ಬಿಡು. ಇನ್ನೊಂದು ಸಲ ಆ ಸಾಫ್ಟ್ವೇರ್ ಸೊಸೆ ಬಗ್ಗೆ ನನ್ನ ಹತ್ರ ಮಾತಾಡಿದ್ರೆ ನನಗೆ ಕೋಪ ಬರುತ್ತೆ, ಜಾಗ್ರತೆ. ಆಗ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಪೂಜೆಗೆ ಬಂದಿದ್ದೀರಾ, ಕೈ ಮುಗಿದಿದ್ದೀರಾ, ಇನ್ನು ಹೊರಡಿ. ನಾನು ಮನಸಾರೆ ದೇವರ ಹತ್ರ ನನ್ನ ಕಷ್ಟನ ಬೇಡ್ಕೊಂಡು ಬರ್ತೀನಿ. ಸರಿ ಸರಿ ಶಾರದಾ, ನಾನು ಹೋಗ್ತಾ ಇದ್ದೀನಿ. ನೀನು ಮಾತ್ರ ನಿನ್ನ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋ. ಮಗ ಸೊಸೆ ಬರೋ ಹೊತ್ತಿಗೆ ಆರತಿ ಕೊಡ್ಬೇಕಲ್ಲ ಎಂದು ಕ್ಷಣ ಕೂಡ ತಡ ಮಾಡದೆ ಹೊರಟು ಹೋಗುತ್ತಾನೆ ಪ್ರಸಾದ್. ಶಾರದಾ ದೇವರನ್ನು ನೋಡುತ್ತಾ ಕೈ ಮುಗಿದುಕೊಂಡು ಕಣ್ಣು ಮುಚ್ಚುತ್ತಾಳೆ. ಸಿಟಿಯಿಂದ ಕಾರ್ನಲ್ಲಿ ಸಾಫ್ಟ್ವೇರ್ ಸೊಸೆ Anamika ಡ್ರೈವಿಂಗ್ ಮಾಡ್ತಾ ಇರುವ ತನ್ನ ಗಂಡ ರಮೇಶನ ಜೊತೆ ಸೇರಿ ಹಳ್ಳಿಗೆ ಹೋಗ್ತಾ ಇರ್ತಾಳೆ. ರಾಮ್, ನಮ್ಮ ಊರಿಗೆ ಬರ್ತಾ ಇದ್ದೀವಿ ಅಂತ ಆಂಟಿ ಅವರಿಗೆ ಹೇಳಿದೀಯಲ್ಲ? ಎಸ್ Anamika, ಡ್ಯಾಡಿಗೆ ಫೋನ್ ಮಾಡಿ ಹೇಳಿದ್ದೀನಿ. ನೀನು ಮಾತ್ರ ಅಮ್ಮ ಇರುವಾಗ ಎಂತ ಪರಿಸ್ಥಿತಿಯಲ್ಲೂ ನನ್ನನ್ನ ರಾಮ್ ಅಂತ ಕರಿಬೇಡ. ಓಕೆ ರಾಮ್, ನನಗೆ ನೆನ್ಪಿದೆ. ನಿನ್ನನ್ನೇ ಅಲ್ಲ, ಅತ್ತೆನ ಕೂಡ ಆಂಟಿ ಅಂತ ಕರೆಯಲ್ಲ, ಮಾವಯ್ಯನ ಅಂಕಲ್ ಅಂತ ಕರೆಯಲ್ಲ. ಆ ವಿಷಯವೆಲ್ಲ ನನಗೆ ನೆನ್ಪಿದೆ. ಈಗ ನಾವು ಕಾರಿನಲ್ಲೇ ಇದ್ದೀವಿ ಅಂತ ಲವ್ಲಿಯಾಗಿ ಕರಿತಾ ಇದ್ದೀನಿ ಅಷ್ಟೇ.
ಊರಿಗೆ ಹೋದ ಮೇಲೆ ಎಲ್ಲ ಚೇಂಜ್ ಮಾಡ್ಬಿಡ್ತೀನಿ. ಅತ್ತೆ ನನ್ನನ್ನು ನೋಡಿ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ಮೆಚ್ಚಿಕೊಂಡು ಊರಿನವರೆಲ್ಲರಿಗೂ ದೊಡ್ಡದಾಗಿ ಹೇಳ್ತಾಳೆ. ನಿಜಕ್ಕೂ ನೀನು ಊರಿಗೆ ಬರೋದು ಅಮ್ಮಂಗೆ ಸ್ವಲ್ಪವೂ ಇಷ್ಟವಿಲ್ಲ Anamika, ಆದ್ರೆ ನೀನು ಮಾತ್ರ ಊರಿಗೆ ಹೋಗ್ಬೇಕು ಅಂತ ಹಠ ಹಿಡಿದು ಹೋಗ್ತಾ ಇದೀಯಾ. ಅಲ್ಲಿಗೆ ಹೋದ ಮೇಲೆ ಅಮ್ಮ ನಿನ್ನನ್ನ ಮೆಚ್ಕೋತಾಳೋ, ವ್ಯಂಗ್ಯ ಮಾಡ್ತಾಳೋ, ಬೈತಾಳೋ, ಹೊಡಿತಾಳೋ ಅಂತ ನನಗೆ ಟೆನ್ಷನ್ ಆಗ್ತಾ ಇದೆ. ಹಾಗೆ ಮಾಡಿದ್ರೆ ನನಗೆ ಸಂತೋಷನೇ ರಾಮ್. ನಾನು ಅತ್ತೆಯಲ್ಲಿ ಅಮ್ಮನ ನೋಡ್ಕೋತೀನಿ. ಹಿಡಿಸಿದವರು ತಪ್ಪು ಮಾಡಿದ್ರೆ ಅಲ್ವಾ ನಮ್ಗೆ ಕೋಪ ಬರುತ್ತೆ. ನಮ್ಮವರು ಅಂದ್ಕೊಂಡ್ರೆ ಅಲ್ವಾ ಬೈತೀವಿ. ನಮ್ಮ ಮೇಲೆ ಅಧಿಕಾರ ಅಭಿಮಾನ ಇದ್ದಿದ್ರಿಂದೇ ಅಲ್ವಾ ಹೊಡಿತೀವಿ. ಇವೆಲ್ಲ ಅತ್ತೆ ನನ್ ಮೇಲೆ ಮಾಡಿದ್ರು ಅಂದ್ರೆ ನಾನು ಬಹಳ ಅಂದ್ರೆ ಬಹಳ ಹ್ಯಾಪಿ ರಾಮ್ ಎಂದು ಹೇಳುತ್ತಾ ಇರುವ ಅನಾಮಿಕಳ ಮಾತಿಗೆ ರಮೇಶ್ ಸಂತೋಷ ಪಡುತ್ತಾ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಶಾರದಾ ಹಿತ್ತಲಿನಲ್ಲಿ ಕೂತ್ಕೊಂಡು ರೇಡಿಯೋಲಿ ಬರ್ತಾ ಇರುವ ಭಕ್ತಿ ಗೀತೆಗಳು ಕೇಳ್ತಾ ಇದ್ರೆ ಮನೆ ಮುಂದೆ ಆಗಲೇ ಕಾರು ಬಂದು ನಿಲ್ಲುತ್ತೆ. ಆ ಸೌಂಡ್ ಕೇಳಿ ಪ್ರಸಾದ್ ಬಾಗಿಲ ಮುಂದೆ ನಿಂತ್ಕೊಂಡು ಹೊರಗೆ ನೋಡ್ತಾನೆ. ಮಗ ರಮೇಶ್, ಸೊಸೆ Anamika ಕಾರಿನಿಂದಿಳಿಯುತ್ತಾರೆ. ಸಂತೋಷ ತಡೆಯಲಾರದೆ, ಶಾರದಾ, ಮಗ ಸೊಸೆ ಬಂದ್ಬಿಟ್ರು, ಹಿತ್ತಲಿನಿಂದ ಬಾಗಿಲ ಹತ್ರಕ್ಕೆ ಬಾ. ಮಗ ಹೇಳಿದ ಹಾಗೆ ಸೊಸೆ ಸೀರೆಯಲ್ಲಿ ದೇವಲೋಕದಿಂದ ಇಳಿದ ದೇವತೆ ಆಗಿದ್ದಾಳೆ. ಬಾ ಶಾರದಾ, ಬಂದು ನೋಡು. ಮಗ ಹೇಳಿದ್ದು ನಿಜ ಅಂದ್ರೆ ನಿಜ ಅಂತ ಅನ್ಸುತ್ತೆ ನಂಗೆ ಎಂದು ಪ್ರಸಾದ್ ಗಟ್ಟಿ ಗಟ್ಟಿಯಾಗಿ ಸಂತೋಷದಿಂದ ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ಮಗ ಸೊಸೆಯನ್ನು ನೋಡುತ್ತಾಳೆ. ಸೊಸೆ Anamika ಉಟ್ಟ ಸೀರೆಯಲ್ಲಿ ಬಹಳ ಪದ್ಧತಿಯಾಗಿ ಕಾಣಿಸ್ತಾಳೆ. ಆಗ ಶಾರದಾ ತನ್ನಲ್ಲಿ ತಾನು, ಸಾಫ್ಟ್ವೇರ್ ಸೊಸೆ ಅಲ್ವಾ, ಸಂಪ್ರದಾಯಕ್ಕೆ ಸರಿಯಾಗಿ ಬೆಲೆ ಕೊಡಲ್ಲ ಅಂದ್ಕೊಂಡಿದ್ದೆ. ಹಾಗೆ ಮಗ ಹೇಳಿದ್ದು ನಿಜಾನೇ. ಸೊಸೆನ ನೋಡ್ತಾ ಇದ್ರೆ ಅರ್ಥವಾಗುತ್ತೆ ಆ ವಿಷಯ ನಂಗೆ. ನನ್ನ ಸಾಫ್ಟ್ವೇರ್ ಸೊಸೆ ಪದ್ಧತಿಯುಳ್ಳ ಹುಡುಗಿ, ಎಲ್ಲ ಬೆಲೆನೂ ಗೊತ್ತಿರುತ್ತೆ. ಇಲ್ಲ ಅಂದ್ರೆ ಇಲ್ಲಿಗೆ ಬರ್ತಾ ಇದ್ದಾಳೆ, ಆದ್ರಿಂದ ವಿಷಯವೆಲ್ಲ ತಿಳ್ಕೊಂಡೇ ಬಂದಿರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಮೇಶ್ ಅನಾಮಿಕರು ಶಾರದಾ ದಂಪತಿಗಳ ಹತ್ರ ಬರುತ್ತಾರೆ. ಅವರ ಹತ್ತಿರ ಬಂದು ಕಾಲಿಗೆ ಬೀಳುತ್ತಾರೆ. ಶಾರದಾ ಸಂತೋಷ ಪಡುತ್ತಾಳೆ. ಮಗು ರಮೇಶು ಎಂದು ಮಗನನ್ನು ಹತ್ತಿರಕ್ಕೆ ಕರ್ಕೋತಾಳೆ. ಅದನ್ನು ನೋಡಿ Anamika ಬಹಳ ಹ್ಯಾಪಿಯಾಗಿ ಫೀಲ್ ಆಗುತ್ತಾಳೆ. ಅವಳ ಹೆಸರು Anamika, ನಿನ್ನ ಸೊಸೆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಲ್ವಾ ಮಗನೇ ಎನ್ನುತ್ತ ಶಾರದಾ ಅನಾಮಿಕಳನ್ನು ನೋಡುತ್ತಾಳೆ. Anamika ನಗುತ್ತಾ, ಹೌದು ಅತ್ತೆ, ಅವರು ಹೇಳಿದ ಹಾಗೇನೆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ. ನಿಮಗಾಗಿ, ನಿಮ್ಮ ಪ್ರೇಮಕ್ಕಾಗಿ ನಾನು ಇಷ್ಟು ದೂರ ಬಂದಿದ್ದೀನಿ. ಅತ್ತೆ ಚೆನ್ನಾಗಿದ್ದೀರಾ ಎಂದು ಮಾತನಾಡುತ್ತಾಳೆ. ಚೆನ್ನಾಗಿದ್ದೀನಮ್ಮ ಸೊಸೆ, ಬನ್ನಿ, ನಿಮ್ಗೆ ತಿಳಿದ ಪದ್ಧತಿ ಏನೋ ನಾಳೆಯಿಂದ ನೋಡ್ತೀನಲ್ಲ ನಾನು ಎಂದು ಹೇಳಿ ಮಗ ಸೊಸೆಯನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಮನೆಯಲ್ಲಿರುವ ಚಿಕ್ಕದಾದ ಸೋಫಾದಲ್ಲಿ ಅವರೆಲ್ಲ ಕೂತ್ಕೋತಾರೆ. ಅತ್ತೆ, ನೀವು ಕೂತ್ಕೊಂಡು ಮಾತಾಡ್ತಾ ಇರಿ, ನಾನು ಹೋಗಿ ಟೀ ಮಾಡ್ಕೊಂಡ್ ಬರ್ತೀನಿ. ಅದಲ್ಲ ಸೊಸೆ, ನನಗ್ ಗೊತ್ತು ಅತ್ತೆ, ನಮ್ಮ ಮನೇಲಿ ಯಾರು ಸಕ್ಕರೆ ಹೆಚ್ಚಾಗಿ ಹಾಕೊಳ್ಳಲ್ಲ ಅಂತ, ಮತ್ತೆ ಹೆಚ್ಚು ಅಲ್ಲದೆ ಹಾಗೆ ಅಂತ ಕಡಿಮೆ ಕೂಡ ಆಗದೆ ಹಾಕೊಂಡು ನಿಮ್ಗೆ ಟೀ ತಕೊಂಡು ಬರ್ತೀನಿ. ಈ ವಿಷಯಗಳೆಲ್ಲ ಒಂದು ಟೀ ವಿಷಯವನ್ನೇ ಅಲ್ಲ ಅತ್ತೆ, ನಿಮಗೆ ಸೊಪ್ಪಿನಲ್ಲಿ ಗೋಂಗೂರ ಅಂದ್ರೆ ತುಂಬಾ ಇಷ್ಟ. ಕಾಲಿನ ನೋವಿನಿಂದ ಮಾವ ಏನೋ ನಿಮ್ಮನ್ನ ತಿನ್ಬೇಡ ಅಂತಾರೆ. ಇನ್ನು ಮಾವಯ್ಯ ಕೆಲ್ಸಕ್ಕೆ ಹೋದಾಗ ಗೋಂಗೂರ ತರಿಸ್ಕೊಂಡು ಚಕಚಕ ಗಮ್ ಅಂತ ಮಾಡ್ಕೊಂಡು ಗಬಗಬ ಬಿಸಿ ಬಿಸಿ ಅನ್ನದಲ್ಲೇ ಹಾಕೊಂಡು ತಿಂದ್ಬಿಡ್ತೀರಾ.
ತಿರುಗಿ ಏನು ತಿಳಿದ ಹಾಗೆ ಇರ್ತೀರಾ ಅಷ್ಟೇ ಅಲ್ವಾ ಎಂದು Anamika ಹೇಳುತ್ತಲೇ ಶಾರದಾ ಅಯೋಮಯದಿಂದ ನೋಡ್ತಾಳೆ. ಪ್ರಸಾದ್ ಸ್ವಲ್ಪ ಕೋಪದಿಂದ ಶಾರದಳನ್ನು ನೋಡ್ತಾ ಇರ್ತಾನೆ. ಇನ್ನೂ ಅತ್ತೆ ಎಂದು ಸಾಫ್ಟ್ವೇರ್ ಸೊಸೆ Anamika ಹೇಳುತ್ತಾ ಇರುವಾಗ ಶಾರದಾ ಅಡ್ಡಪಡಿಸಿ, ಇನ್ನು ಸಾಕಮ್ಮ, ನೀನು ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ನಾನು ಒಪ್ಕೋತೀನಿ, ಇನ್ನು ಹೋಗಿ ಟೀ ತಗೊಂಬ ಹೋಗು ಎಂದು ಹೇಳುತ್ತಲೇ Anamika ನಗುತ್ತಾ ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ. ಶಾರದಾ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ಪ್ರಸಾದ್ ರಮೇಶರು ನಗುತ್ತಾರೆ. ಸ್ವಲ್ಪ ಸಮಯದ ನಂತರ Anamika ಎಲ್ಲರಿಗೆ ಹಿಡಿಸುವ ಹಾಗೆ ಟೀ ಮಾಡ್ಕೊಂಡು ತರ್ತಾಳೆ. ಎಲ್ಲರೂ ಟೀ ಕುಡಿಯುತ್ತಾರೆ. ಹೇಗಿದೆ ಅತ್ತೆ? ತುಂಬಾ ಚೆನ್ನಾಗಿದೆ ಸೊಸೆ ಎಂದು ಎಲ್ಲರೂ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಹಾಗೆ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಕತ್ತಲಾಗುತ್ತೆ. Anamika ಎಲ್ಲರಿಗೂ ಇಷ್ಟವಾದ అందರಿಗೂ ಹಿಡಿಸಿದ ಅಡಿಗೆ ಮಾಡಿ ಇಡುತ್ತಾಳೆ. ಎಲ್ಲರೂ ಇಷ್ಟದಿಂದ ಹೊಟ್ಟೆ ತುಂಬಾ ತಿಂತಾರೆ. ಶಾರದಾ ದಂಪತಿಗಳು ತಮ್ಮ ರೂಮಿನಲ್ಲಿ ಮಲ್ಕೋತಾರೆ. ಶಾರದಾ, ನಮ್ಮ ಮಗ ಹೇಳಿದ ಹಾಗೆ ನನ್ನ ಸೊಸೆ Anamika ನಿಜವಾಗಿಯೂ ಸಂಪ್ರದಾಯವುಳ್ಳ ಸೊಸೆನೇ ಅಲ್ವಾ? ಇಲ್ಲ ರೀ, ಪದ್ಧತಿಗಳು ಅಂದ್ರೆ ಕುಡಿಯುವ ಅಭ್ಯಾಸದ ಬಗ್ಗೆ, ತಿನ್ನುವ ಅಡಿಗೆ ಬಗ್ಗೆ ತಿಳ್ಕೊಳ್ಳೋದಲ್ಲ. ಮನೆಗೆ ಕೆಲವು ಕಟ್ಟುಪಾಡುಗಳು, ಪದ್ಧತಿಗಳಿರುತ್ತೆ, ಅದು Anamika ಮಾಡ್ಬೇಕು. ಆಗ ನಾನು ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ಒಪ್ಕೋತೀನಿ. ಅಂದ್ರೆ ಬೆಳಗ್ಗೆನೆ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿರು ಶಾರದಾ ಎಂದು ಪ್ರಸಾದ್ ಮಲ್ಕೋತಾನೆ. ಮಾರನೇ ದಿನ ಬೆಳಿಗ್ಗೆ 5 ಗಂಟೆಯ ಸಮಯ. ಕೋಳಿ ಕೂಗುತ್ತದೆ. Anamika ನಿದ್ರೆಯಿಂದೇಳುತ್ತಾಳೆ. ಹಿತ್ತಲಿನಲ್ಲಿರುವ ತಟ್ಟೆ ತಗೊಂಡು ಮನೆಗೆ ಸ್ವಲ್ಪ ದೂರದಲ್ಲಿರುವ ಕೊಟ್ಟಿಗೆ ಹತ್ರ ಹೋಗ್ತಾಳೆ. ಸಗಣಿ ತೆಗೆದುಕೊಂಡು ಬಂದು ನೀರು ಚೆಲ್ಲುತ್ತಾಳೆ. ರಂಗೋಲಿ ಹಾಕುತ್ತಾಳೆ. ತಲೆ ಸ್ನಾನ ಮಾಡಿಕೊಂಡು ತಲೆಗೆ ಟವಲ್ ಕಟ್ಕೋತಾಳೆ. ಮನೆ ಮುಂದಿರುವ ಹೊಸಲಿಗೆ ಕುಂಕುಮವಿಡ್ತಾ ಇರ್ತಾಳೆ. ಆಗಲೇ ನಿದ್ರೆಯಿಂದ ಎದ್ದ ಶಾರದಾ Anamika ತಲೆಗೆ ಬಟ್ಟೆ ಸುತ್ತಕೊಂಡು ಬಾಗಿಲಿಗೆ ಕುಂಕುಮ ಇಡುತ್ತನ್ನು ನೋಡಿ, ಅಮ್ಮೋ ನನ್ ಸೊಸೆಯೇ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆನೇ ಎಂದು ಎಷ್ಟೋ ಸಂತೋಷ ಪಡುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ನಮ್ಮ ಸೊಸೆ ಬಗ್ಗೆ ಈಗ ಏನಂತೀಯ ಶಾರದಾ? ಮಗ ಹೇಳಿದ ಹಾಗೆ Anamika ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆನೆ ಅಂತ ಮನಸಾರೆ ಒಪ್ಕೋತಾ ಇದ್ದೀನಿ ರೀ. ಈಗ ನನ್ನ ಮನಸ್ಸೆಷ್ಟೋ ಸಂತೋಷವಾಗಿದೆಯೋ. ಈ ಮನೆಯ ಪದ್ಧತಿಗಳು ನಮ್ಮತ್ತೆ ನನಗೆ ಕಲಿಸಿದ್ದು, ನಾನು ನನ್ನ ಸೊಸೆಗೆ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನಮ್ಮ ಮಗ ಸಾಫ್ಟ್ವೇರ್ ಹುಡುಗಿನ ಮದುವೆ ಮಾಡ್ಕೊಂಡ ಅಂತ ತಿಳಿದುಕೊಂಡು ಎಷ್ಟು ದುಃಖ ಪಟ್ನೋ ನನಗೆ ಗೊತ್ತು. ಈಗ ಕಣ್ಣಾರೆ ನೋಡಿದ ಮೇಲೆ ಆ ದುಃಖ ಹೋಯ್ತಲ್ಲ ನಿಂಗೆ? ಹೋಯ್ತು ರೀ, ಎಲ್ಲ ಹೊರಟೋಯ್ತು ಎಂದು ಹೇಳುತ್ತಲೇ ಇನ್ನು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಕುಂಕುಮವಿಟ್ಟ ನಂತರ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇರುವ ಅತ್ತೆ ಶಾರದಳನ್ನು ನೋಡಿ, ಅದು ಅತ್ತೆ, ಈ ದಿನ ಶುಕ್ರವಾರವಲ್ವಾ, ಬಾಗಿಲ ತೊಳೆದು ಹೊಸಲು ತೊಳೆದು ಕುಂಕುಮವಿಟ್ಟು ಪೂಜೆ ಮಾಡ್ತಾ ಇದ್ದೀನಿ, ಅದಾದ ಮೇಲೆ ದೀಪ ಬಿಡ್ತೀನಿ. ಹೊಸಲಿಗೆ ಕುಂಕುಮ ಹೀಗೆ ಇಡ್ತಾರಲ್ಲ ಅತ್ತೆ? ಹೌದು ಸೊಸೆ, ಹೀಗೆ ಇಡ್ತಾರೆ. ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನೀನು ದೇವರ ಹತ್ರ ದೀಪ ಬಿಡು. ಸರಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ದೇವರ ಹತ್ರಕ್ಕೆ ಹೋಗ್ತಾಳೆ, ಪೂಜೆ ಮಾಡುತ್ತಾಳೆ, ದೀಪವಿಡುತ್ತಾಳೆ, ತನಗೆ ಬಂದ ಭಕ್ತಿ ಶ್ಲೋಕಗಳನ್ನು ಹಾಡುತ್ತಾಳೆ. ಸ್ನಾನ ಮಾಡಿಕೊಂಡು ತಲೆಗೆ ಬಟ್ಟೆ ಸುತ್ತುಕೊಂಡ ಶಾರದಾ ಭಕ್ತಿ ಶ್ಲೋಕಗಳನ್ನು ಕೇಳಿ, ನಾವು ಬಹಳ ಅದೃಷ್ಟವಂತರು ಅಲ್ವೇನ್ರಿ? ಹೌದು ಶಾರದಾ, ಬಾ ನಾವು ಕೂಡ ದೇವರ ಹತ್ರಕ್ಕೆ ಹೋಗಿ ಕೈ ಮುಗಿಯೋಣ ಎಂದು ಶಾರದಾ ದಂಪತಿಗಳು ರಮೇಶ್ ಎಲ್ಲರೂ ಸೇರಿ ದೇವರ ಹತ್ರಕ್ಕೆ ಹೋಗ್ತಾರೆ. ಎಲ್ಲರೂ ಕೈ ಮುಗಿಯುತ್ತಾರೆ. ಹಾಗೆ ಸಾಫ್ಟ್ವೇರ್ ಸೊಸೆಯ ಜೀವನ ಹಳ್ಳಿಯಲ್ಲಿ ಆನಂದವಾಗಿ ಕಳೆಯುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.